ಸರ್ಕಾರ ಅಭಿಮಾನ್ ಸ್ಟುಡಿಯೋ ಜಾಗವನ್ನು ವಶಪಡಿಸ್ಕೋಬಹುದು ಅಂತ ನಮಗೆ ಮೊದಲಿಂದ ಗೊತ್ತಿತ್ತು. ಹಾಗಾಗಿ ನಾವು ಆ ನಿಟ್ಟಲ್ಲಿ ಸುಮಾರು ಆರೂವರೆ ವರ್ಷ ಪ್ರಯತ್ನ ಪಟ್ವು. ಆದರೆ ಅದು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅದು ಆಗಲೇ ಇಲ್ಲ. ಈಗ ಸರ್ಕಾರ ಆ ಜಾಗವನ್ನು ವಶಪಡಿಸ್ಕೊಂಡಿದೆ, ಅದಕ್ಕೆ ಅರಣ್ಯ ಇಲಾಖೆ ಅಂತ ಘೋಷಣೆ ಮಾಡಿದೆ. ಹಾಗಾಗಿ ನಮಗೆ ಒಂದು ರೀತಿಯಲ್ಲಿ ತುಂಬ ಸಂತೋಷ ಆಗಿದೆ. ಈಗ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕೆಲವು ದಿನಗಳ ಹಾಗೆ ಕೆಲವು ಕೆಲವು ದಿನಗಳ ಹಿಂದೆ ಆ ನಮ್ಮ ಒಂದು ಮಂಟಪ ಏನಿತ್ತು, ಒಂದು ಚಿಕ್ಕ ಸ್ಮಾರಕ ಏನು ಭಾರತಿಯಮ್ಮ ಅವರು ಕಟ್ಟಿಸಿದ್ರು, ಎಲ್ಲಿ ಅಪ್ಪವರ ಒಂದು ಅಂತ್ಯ ಸಂಸ್ಕಾರ ನಡೆದಿತ್ತು, ಆ ಒಂದು ಮಂಟಪವನ್ನು ತೆರವುಗೊಳಿಸಿದ್ರು. ನಮ್ಮೆಲ್ರಿಗೂ, ನಮ್ಮ ಇಡೀ ಕನ್ನಡಿಗರಿಗೆ ತುಂಬ ನೋವುಂಟಾಗಿತ್ತು. ಈಗ ಸರ್ಕಾರ ಈ ಒಂದು ಜಾಗವನ್ನು ವಶಪಡಿಸ್ಕೊಂಡಿರೋದ್ರಿಂದ ಭಾರತಿಯಮ್ಮ ಮತ್ತು ನಾನು, ನಾವಿಬ್ಬರು ಅಭಿಮಾನಿಗಳ ಪರವಾಗಿ ಹೋಗಿ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತೀವಿ. ಇವತ್ತು ಅವರು ಸಿಕ್ಕಿಲ್ಲ, ಇವತ್ತು ತುಂಬ ಪ್ರಯತ್ನ ಪಟ್ಟವು, ಆಮೇಲೆ ಗೊತ್ತಾಯಿತು ಅವರು ಬಿಹಾರಲ್ಲಿದ್ದಾರೆ ಅಂತ. ಹಾಗಾಗಿ ಮುಂಬರೋ ದಿನಗಳಲ್ಲಿ ನಾವು ಹೋಗಿ ಅಭಿಮಾನಿಗಳ ಪರವಾಗಿ ಮನವಿಯನ್ನು ಸಲ್ಲಿಸ್ತೀವಿ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಲ್ಲಿ ಪ್ರತಿ ವರ್ಷ ಪ್ರತಿದಿನ ಅಭಿಮಾನಿಗಳು ಅಲ್ಲಿ ಬರ್ತಾರೆ, ಅಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಪೂಜೆ ಸಲ್ಲಿಸ್ತಾರೆ. ಹಾಗಾಗಿ ಅವರಿಗೆ ಇದು ಒಂದು ಪುಣ್ಯಕ್ಷೇತ್ರ, ಒಂದು ದೇವಸ್ಥಾನ. ಹಾಗಾಗಿ ಅದಕ್ಕೆ ಒಂದು ಅದರದೇ ಆದಂಥ ಒಂದು ಆದ್ಯತೆ ಇದೆ, ಪ್ರಾಮುಖ್ಯತೆ ಇದೆ. ಹಾಗಾಗಿ ಅಲ್ಲಿ ಒಂದು ಮಂಟಪ ಕಟ್ಟೋದಕ್ಕೆ ಒಂದು ಅನುಮತಿ, ಜೊತೆಗೆ ಅಭಿಮಾನಿಗಳಿಗೆ ಬಂದು ಹೋಗೋದಕ್ಕೆ, ಪೂಜೆ ಸಲ್ಲಿಸೋದಕ್ಕೆ ಅವಕಾಶ ದಯವಿಟ್ಟು ಕಲ್ಪಿಸ್ಕೊಡಿ ಅಂತ ನಾವು ಅಭಿಮಾನಿಗಳ ಪರವಾಗಿ ಸರ್ಕಾರದತ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ಕೊತೀವಿ.